Morarji Desai ವಸತಿ ಶಾಲೆಯಲ್ಲಿ ಪೋಷಕರ ಸಭೆ, ಶಾಲೆ ಮತ್ತು ಶಿಕ್ಷಕರ ಕುರಿತು ಮೆಚ್ಚುಗೆ ವ್ಯಕ್ತಪಡಿಸಿದ ಪೋಷಕರು. ಬೇತಮಂಗಲ ಸಮೀಪದ ಚಿಗರಾಪುರ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಶನಿವಾರದಂದು ಪ್ರಸಕ್ತ ಶೈಕ್ಷಣಿಕ ವರ್ಷದ ಮೊದಲ ಪೋಷಕರ ಸಭೆಯನ್ನ ಆಯೋಜನೆ ಮಾಡಲಾಗಿತ್ತು. ಈ ಸಭೆಯನ್ನ ಉದ್ದೇಶಿಸಿ ಮಾತನಾಡಿದ ಶಾಲೆಯ ಪ್ರಾಂಶುಪಾಲರು ಭಾರತಿರವರು, ಈ ಶಾಲೆಯಲ್ಲಿ 250 ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿದ್ದು, ಅವರಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣದೊಂದಿಗೆ ಉಚಿತ ವಸತಿ ಮತ್ತು ಊಟದ ವ್ಯವಸ್ಥೆಯನ್ನ ಕಲ್ಪಿಸಲಾಗಿದೆ. ಜೊತೆಗೆ ವಿದ್ಯಾರ್ಥಿಗಳ ಸರ್ವತೋಮುಖ ಬೆಳವಣಿಗೆಗೆ ಪೂರಕವಾಗುವ ವಾತಾವರಣವನ್ನ ಕಲ್ಪಿಸಲಾಗಿದೆ ಎಂದರು. ಇನ್ನು ವಿದ್ಯಾರ್ಥಿಗಳಿಗೆ ಬೋಧನೆ ಮಾಡಲು 9 ಶಿಕ್ಷಕರು, ಆರೋಗ್ಯ ಸಿಬ್ಬಂದಿ, ಅಡುಗೆ ಮಾಡುವವರು, ಭದ್ರತಾ ಸಿಬ್ಬಂದಿ, ಸ್ವಚ್ಛತಾಗಾರರು ಸೇರಿದಂತೆ ಸುಮಾರು 20ಕ್ಕೂ ಹೆಚ್ಚು ಸಿಬ್ಬಂದಿಯು ಹಗಲಿರುಳು ವಿದ್ಯಾರ್ಥಿಗಳನ್ನ ತಮ್ಮ ಮಕ್ಕಳಂತೆ ಆರೈಕೆ ಮಾಡುತ್ತಿದ್ದು, ತಮ್ಮ ಮಕ್ಕಳ ಕುರಿತು ಪೋಷಕರು ಆತಂಕ ಪಡುವ ಅಗತ್ಯವಿಲ್ಲ ಎಂದರು. ಇನ್ನು ಪೋಷಕರು ಮಾತನಾಡಿ, ಈ ಶಾಲೆಯಲ್ಲಿ ತಮ್ಮ ಮಕ್ಕಳು ಸುಮಾರು 5 ವರ್ಷಗಳಿಂದ ವ್ಯಾಸಂಗ ಮಾಡುತ್ತಿದ್ದು, ಯಾವುದೇ ರೀತಿ ತೊಂದರೆ ಆಗಿಲ್ಲ. ಇದುವರೆಗೂ ಯಾವುದೇ ನಮಗೆ ದೂರು ಹೇಳಿಲ್ಲ. ಇಲ್ಲಿನ ಶಾಲಾ ಶಿಕ್ಷಕರ ಮೇಲೆ ನಂಬಿಕೆ ಇಟ್ಟು ನಮ್ಮ ಮಕ್ಕಳನ್ನ ವಸತಿ ಶಾಲೆಗೆ ಕಳುಹಿಸಿ ವಿದ್ಯಾಭ್ಯಾಸ ಕೊಡಿಸುತ್ತಿದ್ದೇವೆ. ಅದೇ ರೀತಿ ಶಿಕ್ಷಕರು ಕೂಡ ತಮ್ಮ ಮಕ್ಕಳನ್ನ ತಮಗಿಂತ ಹೆಚ್ಚಾಗಿಯೇ ನೋಡಿಕೊಳ್ಳುತ್ತಿದ್ದು, ಪೋಷಕರು, ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರ ನಡುವೆ ಉತ್ತಮ ಬಾಂಧವ್ಯವಿದೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಚಿಗರಾಪುರ. ನನ್ನ ಹೆಸರು ಭಾರತಿ MV. ನಾನು ಇಲ್ಲಿ ಪ್ರಾಂಶುಪಾಲರಾಗಿ 5 ವರ್ಷಗಳಿಂದ ಕಾರ್ಯನಿರ್ವಹಿಸುತ್ತಿದ್ದೇನೆ. ಸದರಿ ವಸತಿ ಶಾಲೆಯನ್ನು ನಮ್ಮ ಕರ್ನಾಟಕ ಸರ್ಕಾರ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತಿದೆ. ಇಲ್ಲಿ ಸರ್ಕಾರ ನೀಡುವಂತಹ ಎಲ್ಲ ಸೌಲಭ್ಯಗಳು ಸಹ ಮಕ್ಕಳಿಗೆ ದೊರೆಯುತ್ತಿವೆ. ಇಲ್ಲಿ ಎಲ್ಲ ಸೌಲಭ್ಯಗಳು ಸಹ ಮಕ್ಕಳಿಗೆ ಉಚಿತವಾಗಿ ಸಿಗುತ್ತಿದೆ. 6ರಿಂದ 10ನೇ ತರಗತಿಯವರೆಗೆ ವಿದ್ಯಾರ್ಥಿಗಳು 250 ವಿದ್ಯಾರ್ಥಿಗಳು ವ್ಯಾಸಂಗ ಮಾಡಲು ಅವಕಾಶವಿದೆ. ಇಲ್ಲಿ ಉಚಿತವಾಗಿ ಪಠ್ಯಪುಸ್ತಕ, ಸೋಪ್ ಕಿಟ್, ಲೇಖನ ಸಾಮಗ್ರಿಗಳು, ನೋಟ್ಬುಕ್ಸ್, ಸಮವಸ್ತ್ರ ಇತ್ಯಾದಿ ಅನೇಕ ಸೌಲಭ್ಯಗಳನ್ನು ಸರ್ಕಾರ ಮಾಡುತ್ತಿದೆ. ಎಲ್ಲ ವಿದ್ಯಾರ್ಥಿಗಳಿಗೂ ಸಹ ಮೆನು ಚಾರ್ಟ್ ಪ್ರಕಾರ ಊಟ ಇತ್ಯಾದಿ ಸೌಕರ್ಯಗಳು ನಡೆಯುತ್ತವೆ. ಏನು ನಮ್ಮ ವಸತಿ ಶಾಲೆಯಲ್ಲಿ ದಿನಚರಿ ಇದೆ, ಆ ದಿನಚರಿ ಪ್ರಕಾರ ಬೆಳಗ್ಗೆಯಿಂದ ಸಂಜೆಯವರೆಗೂ ಸಹ ಶೈಕ್ಷಣಿಕ ಚಟುವಟಿಕೆಗಳು ಇತ್ಯಾದಿ ಚಟುವಟಿಕೆಗಳು ನಡೆಯುತ್ತಿವೆ. ಸೊ ಈ ಒಂದು 10 ಎಕರೆಯ ವಿಸ್ತೀರ್ಣವಾದ ಜಾಗದಲ್ಲಿ ಎಲ್ಲ ರೀತಿಯ ಬಾಲಕರಿಗೆ ಪ್ರತ್ಯೇಕ ವಸತಿ ಗೃಹಗಳು, ಬಾಲಕಿಯರಿಗೆ ಪ್ರತ್ಯೇಕ ವಸತಿ ಗೃಹಗಳು, ಅಡುಗೆ ಕೋಣೆ ಸಹ ಎಲ್ಲವೂ ಒಂದು ಒಳಗೊಂಡಂತೆ ಇಲ್ಲಿ ಇರುತ್ತದೆ. ಇಲ್ಲಿ ಎಲ್ಲ ರೀತಿಯಾಗಿ ವಿದ್ಯಾರ್ಥಿಗಳಿಗೆ ಪ್ರತ್ಯೇಕ ಪ್ರತ್ಯೇಕವಾದಂಥ ವ್ಯವಸ್ಥೆಗಳಿದ್ದು, ಇಲ್ಲಿ ಮಕ್ಕಳು ಸುರಕ್ಷಿತವಾಗಿ ಶೈಕ್ಷಣಿಕ ವಾತಾವರಣದಲ್ಲಿ ಮಕ್ಕಳು ಮನೆಯ ವಾತಾವರಣದಂತೆ ಇಲ್ಲಿ ಕಲಿಕೆಯಲ್ಲಿ ಆಸಕ್ತಯುತರಾಗಿದ್ದಾರೆ. ಇಲ್ಲಿ ಎಲ್ಲ ರೀತಿಯ ವ್ಯವಸ್ಥೆಗಳು ಸಹ ಮಕ್ಕಳಿಗೆ ಸಂತೃಪ್ತಿದಾಯಕವಾಗಿದೆ. ಪೋಷಕರು ಸಹ ಶಾಲೆಯ ಬಗ್ಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ ಇಲ್ಲಿ ವ್ಯವಸ್ಥೆಗಳು ಚೆನ್ನಾಗಿರುವುದರ ಬಗ್ಗೆ ಮತ್ತು ಸುರಕ್ಷಿತವಾಗಿರುವ ಬಗ್ಗೆ ಸಹ ತಿಳಿಸಿರುತ್ತಾರೆ. ಇಲ್ಲಿ ಯಾವುದೇ ರೀತಿಯಾದಂಥ ವ್ಯವಸ್ಥೆಗಳಾಗಿರ್ಬೋದು, ಬೇರೆ ರೀತಿಯಾದಂಥ ವಾತಾವರಣ ಇಲ್ಲ.
ಬೇರೆ ಶಾಲೆಗಳು ಅಥವಾ ಬೇರೆ ಒಂದು ಘಟನೆಗಳನ್ನು ಆಧಾರವಾಗಿಟ್ಟುಕೊಂಡು ಅವರು ಸುಳ್ಳು ಮಾಹಿತಿಗಳನ್ನು ಅಪಪ್ರಚಾರ ಮಾಡ್ತಾ ಇರಬಹುದು. ಬಟ್ ನಮ್ಮ ವಸತಿ ಶಾಲೆಯಲ್ಲಿ ಇದುವರೆಗೂ ಯಾವುದೇ ರೀತಿಯಾದಂಥ ಆ ರೀತಿಯಾದಂಥ ಅಹಿತಕರ ಘಟನೆಗಳಿಲ್ಲ. ಇಲ್ಲಿ ನಾವು ಸಹ ವಸತಿ ಗೃಹಗಳಲ್ಲಿ ಹಗಲು ರಾತ್ರಿ ಇಲ್ಲೇ ಕುಟುಂಬದೊಂದಿಗೆ ಇಲ್ಲೇ ವಾಸವಾಗಿರ್ತೀವಿ. ಮಕ್ಕಳನ್ನು ಸದಾ ಸಹ ನಾವು ಹಗಲು ರಾತ್ರಿ ತುಂಬ ಎಚ್ಚರಿಕೆಯಿಂದ, ಕಣ್ಗಾವಲಿಂದ ನೋಡ್ಕೊಳ್ತಾ ಇದ್ದೀವಿ. ಇಲ್ಲಿ ಎಲ್ಲರೂ ಸಹ ಸುರಕ್ಷಿತವಾಗಿದ್ದಾರೆ. ಕೆಲವರು ಸುಮ್ಮನೆ ಸುಮ್ಮನೆ ಆಗಿ ಸುಳ್ಳು ಸುದ್ದಿಯನ್ನು ಹಬ್ಬಿಸ್ತಾ ಇದ್ದಾರೆ. ಇದೆಲ್ಲ ಸತ್ಯಕ್ಕೆ ಮತ್ತು ವಾಸ್ತವಕ್ಕೆ ದೂರವಾದಂಥ ವಿಚಾರಗಳಾಗಿರ್ತವೆ.
ನನ್ನ ಮಗು ಈಗ 5 ವರ್ಷದಿಂದ ಇದೇ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದೆ, 10ನೇ ತರಗತಿ. ನನ್ನ ಮಗಳ ಹೆಸರು ನಯನಶ್ರೀ ಅಂತ. ನನಗಿಬ್ಬರು ಮಕ್ಕಳು ಇದೇ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಇದೇ ಶಾಲೆಯಲ್ಲಿ 5 ವರ್ಷದಿಂದ ನನಗೆ ಬಾಂಡಿಂಗ್ ಇದೆ, ಅಂದರೆ ರಿಲೇಷನ್ಶಿಪ್ ಇದೆ, ಒಂದು ಟೀಚರ್ ಹತ್ರ ಇಂದಲೂ ಪ್ರಿನ್ಸಿಪಾಲ್ ಹತ್ರ ಇಂದಲೂ. ಇಲ್ಲಿ ತನಕ ನನ್ನ ಮಗು ಈ ಸ್ಕೂಲ್ ಬಗ್ಗೆ ಯಾವುದೇ ಒಂದು ಕೆಟ್ಟ ವಿಷಯದ ಬಗ್ಗೆ ಚರ್ಚೆ ಮಾಡಿಲ್ಲ. ಯಾಕಂದರೆ ಅಷ್ಟು ಚೆನ್ನಾಗಿ ನೀಟ್ನೆಸ್ ಆಗಿರ್ಬೋದು, ಊಟದ ಅಭ್ಯಾಸ ಆಗಿರ್ಬೋದು, ಟೀಚರ್ಸ್ ಡಿಸಿಪ್ಲಿನ್ ಆಗಿರ್ಬೋದು, ಟೀಚಿಂಗ್ ಅಷ್ಟೇ ಚೆನ್ನಾಗಿದೆ. ಒಂದು ಈಗ ಬರ್ತಾ ಇದೆ ರೀಸೆಂಟಾಗಿ ಸ್ಕೂಲ್ ಬಗ್ಗೆ ಕೆಟ್ಟದಾಗಿ ಅಭಿಪ್ರಾಯ ಪ್ರಚಾರ ಮಾಡ್ತಾ ಇದ್ದಾರೆ, ಅದೆಲ್ಲ ಸುಳ್ಳು. ಯಾಕಂದರೆ ಅವ್ರ ಬಗ್ಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಯಾಕಂದರೆ 5 ವರ್ಷದಿಂದ ಇಡೀ ಇರೋದೇ ಇಬ್ಬರು ಮಕ್ಕಳು, ಇಬ್ಬರು ಮಕ್ಕಳು ಇದೇ ಸ್ಕೂಲಲ್ಲಿ ಓದ್ತಾ ಇದೆ ಅಂದರೆ ಈ ಸ್ಕೂಲ್ ಬಗ್ಗೆ ಎಲ್ಲ ತಿಳಿದಿರೋದ್ ಬಗ್ಗೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ವಾತಾವರಣ ಆಗಿರ್ಬೋದು, ಎಜುಕೇಷನ್ ಆಗಿರ್ಬೋದು, ಸಿಸ್ಟಮೆಟಿಕ್ ಆಗಿ ಮಕ್ಕಳು ಹೇಗೆ ಈ ವಾತಾವರಣದಲ್ಲಿ ಬೆಳೀತಾ ಇರೋದನ್ನು ತುಂಬ ಚೆನ್ನಾಗಿದೆ. ನಾವು ಒಂದೆರಡು ಮಕ್ಕಳನ್ನ ಮನೆಯಲ್ಲಿ ಮೇಂಟೈನ್ ಮಾಡೋಕ್ಕೆ ಕಷ್ಟ ಆಗುತ್ತೆ ಅಂದರೆ 250 ಜನ, ಮೂರೇ ಜನ ಟೀಚರ್ಸ್ ಗೌರ್ಮೆಂಟ್ ಅಪಾಯಿಂಟ್ ಆಗಿರೋದು ಇಲ್ಲಿ. ಇನ್ನು ಮಿಕ್ಕಿದವರೆಲ್ಲ ಗೆಸ್ಟ್ ಟೀಚರ್ಸು. ಅವ್ರಿಗೆ ಎಷ್ಟು ಕಷ್ಟ ಆಗಿರ್ಬೋದು. ಇದು ಒಂದು ಆಟೋಗೆ 3 ವೀಲರ್ಸ್ ಹೇಗೋ ಹಾಗೆ ಟೀಚರ್ಸು, ಪೇರೆಂಟ್ಸು, ಮಕ್ಕಳು, ಈ 3 ಜನ ನಾವು ಕರೆಕ್ಟಾಗಿ ಎಲ್ಲದಕ್ಕೂ ನಾವು ಅವ್ರಿಗೆ ಬಾಂಡಿಂಗ್ ಆಗಿ ರೆಸ್ಪಾನ್ಸ್ ಮಾಡಬೇಕು. ಇವಾಗ ಟೀಚರ್ಸ್ ಒಂದು ಹೇಳ್ತಾರೆ ಇಲ್ಲಿ ಊಟದ ಬಗ್ಗೆ ಆಗಿರ್ಬೋದು, ಊಟದ ಬಗ್ಗೆ ಬಂದಾಗ ಮನೆಯಲ್ಲಾದರೆ ನಾವು ಒಂದು ಟೈಮು ಮಾಡಿದ್ರೆ 3 ಟೈಮು ತಿಂತೀವಿ. ಬಟ್ ಇಲ್ಲಿಲ್ಲ, ಪ್ರತಿ ದಿವಸ ಸ್ಪೆಷಲ್ ಸ್ಪೆಷಲ್. ಇವತ್ತು ಮಾಡಿದ್ದವ್ರಿಗೆ ನೆಕ್ಸ್ಟ್ ವಾರದ ತನಕನೂ ಇರೋದಿಲ್ಲ. ಯಾಕೆ ಹೇಳಿ, ಈ ಗೌರ್ಮೆಂಟ್ ಎಲ್ಲ ಅನುಕೂಲ ಬಡ ಮಕ್ಕಳಿಗೆ ಗ್ರಾಮೀಣ ಪ್ರದೇಶದಲ್ಲಿ ಬೆಳೀತಾ ಇರ್ತಾರೆ, ಅವು ಮಕ್ಕಳಿಗೆ ತುಂಬ ನಾಲೆಡ್ಜ್ ಇರುತ್ತೆ, ಪ್ರೈವೇಟ್ ಸ್ಕೂಲ್ಗೆ ಹಾಕೋಕ್ಕಾಗೋದಿಲ್ಲ. ಅದು first of all English medium. English medium ಈಗಂತೂ ಮಕ್ಕಳಿಗೆ ಒಂದು LKGಗೆ ಹಾಕ್ಬೇಕಂದ್ರೇ 50,000 ತನಕ ಡೊನೇಷನ್ ಇದೆ. ಬಟ್ ಇಲ್ಲಿ 5th ಸ್ಟ್ಯಾಂಡರ್ಡಿಂದ SLC ತನಕ ಒಂದು ಮಗು ಇಂಗ್ಲೀಷ್ ಮೀಡಿಯಮ್ ಓದೋದ್ರಿಂದ ಊಟ, ಬಟ್ಟೆ, ವಸತಿ ಎಲ್ಲನೂ ಸಿಗ್ತಾ ಇದೆ. ಅಂದರೆ ಇದನ್ನು ಉಳಿಸ್ಕೋಬೇಕು. ಉಳಿಸ್ಕೋಬೇಕಂದ್ರೆ ನಮ್ಮ ತಂದೆ ತಾಯಿ ಸಪೋರ್ಟ್ ತುಂಬಾ ಇರಬೇಕು ಟೀಚರ್ಸ್ಗೆ. ಯಾಕಂದ್ರೆ ನಾವು ಸಪೋರ್ಟ್ ಮಾಡಿಲ್ಲ ಅಂದರೆ ಇದು ಯಾವುದು ಮುಂದೆ ಬರೋಕ್ಕಾಗೋದಿಲ್ಲ. ಯಾವುದೇ ಪೇರೆಂಟ್ಸ್ ತಲೆ ಕೆಡಿಸ್ಕೋಬೇಡಿ. ಯಾಕಂದರೆ ಒಂದು ಒಳ್ಳೆ ಜಾಗದ ಒಳ್ಳೇದಾಗ್ತಾ ಇದೆ ಅಂದರೆ ಕಾಲಿಡ್ದು ಎಳೆಯೋರು ತುಂಬ ಜನ ಇರ್ತಾರೆ, ಕೆಟ್ಟದನ್ನು ಮಾಡಬೇಕಂತಾನೆ. ಅದ್ರ ಬಗ್ಗೆ ಈ ಸ್ಕೂಲ್ ಬಗ್ಗೆ ಅಂತ ಹೇಳೋಕ್ಕೇನಿಲ್ಲ, ತುಂಬ ಚೆನ್ನಾಗಿದೆ ವಾತಾವರಣ, ಊಟ, ವಸತಿ, ಶಿಕ್ಷಣ ಇಂಪಾರ್ಟೆಂಟ್.
Morarji Desai ಶಾಲೆ ಶಿಗ್ರಾಪುರ. ನಮ್ಮ ಹುಡುಗ ಯಶವಂತ್, BL Yashwant ಅಂತ, 10ನೇ ಸ್ಟ್ಯಾಂಡರ್ಡ್, 10ನೇ ಕ್ಲಾಸ್ ಓದ್ತಾ ಇದ್ದಾನೆ. ಇಲ್ಲಿ ಎಜುಕೇಷನ್ ಬಗ್ಗೆ ಯಾವುದೇ ರೀತಿ ಸಂದೇಶ ಇಲ್ಲ. ಎಜುಕೇಷನ್ ಚೆನ್ನಾಗಿದೆ.
ನಾವು 3 ವರ್ಷದಿಂದ ಬರ್ತಾ ಇದ್ದೀವಿ. 3 ವರ್ಷದಿಂದ ಎಲ್ಲ ಹುಡುಗ ಇರೋದು ಇಲ್ಲಿ ನಮ್ಮ ಮೊಮ್ಮಗ ಅಂತ. ಎಂಥ ಪ್ರಾಬ್ಲಮ್ಸು ಇಲ್ಲ. ನಾನು ಕೇಳ್ತಾನೆ ಇರ್ತೀನಪ್ಪ, ತಿಂಡಿಯಲ್ಲಿ ಏನಾನ ಪ್ರಾಬ್ಲಮ್ ಇದೆಯಾ, ಇಲ್ಲೇ ಬಟ್ಟೆ ಒಗೆಯೋ ಅಂತ ಇದ್ರದಲ್ಲಿ ಏನಾನ ಪ್ರಾಬ್ಲಮ್ ಇದೆಯಾ, ಲೆಟ್ರಿನಲ್ಲಿ ಪ್ರಾಬ್ಲಮ್ ಇದೆಯಾ, ಊಟದಲ್ಲಿ ಏನಾನ ವ್ಯತ್ಯಾಸಗಳು ಬರ್ತಾ ಇದೆಯಾ ಅಂತೇಳಿ ಹೇಳಿ ಪಾಠಗಳೇನಾನ ಚೆನ್ನಾಗಿ ಮಾಡ್ತಾರಾ ಇಲ್ಲ ಅಂತ ಹೇಳ್ಬಿಟ್ಟು ಕೂಡ ಕೇಳ್ತಾ ಇದ್ದೀನಿ ಸರ್ ನಾನು. ಇಲ್ಲ ಎಂಥದ್ದು ಇಲ್ಲ ಅಂಕಲ್, ಚೆನ್ನಾಗಿ ಮಾಡ್ತಾ ಇದ್ದಾರೆ ಅಂತೇಳಿ ಹೇಳ್ಬಿಟ್ಟು ಅವರು ಊಹೆ ಕೊಟ್ಟಿದ್ದಾರೆ. ನಾನು 3 ವರ್ಷದಿಂದ ಬರ್ತಾ ಇದ್ದೀನಿ, ಎಂಥ ಪ್ರಾಬ್ಲಮ್ ಕಂಡು ಬರ್ತಾ ಇಲ್ಲ ಸರ್. ಇಷ್ಟೇ.
ನನ್ನ ಹೆಸರು ಸುಬ್ರಹ್ಮಣ್ಯ ಅಂತ. ನನ್ನ ಮಗಳಿಲ್ಲಿ ಯಶಸ್ವಿನಿ ಅಂತ 9ನೇ ತರಗತಿ ವ್ಯಾಸಂಗ ಮಾಡ್ತಾ ಇದ್ದಾಳೆ. 4 ವರ್ಷದಿಂದ ಈ ಶಾಲೆಯಲ್ಲಿ ವ್ಯಾಸಂಗ ಮಾಡ್ತಾ ಇದ್ದಾಳೆ. ಒಳ್ಳೆ ಪೂರಕವಾದ ವಾತಾವರಣ ಈ ಶಾಲೆಯಲ್ಲಿ ನಿರ್ಮಿಸಿರೋದು ಸರ್ಕಾರದಿಂದ. ಗ್ರಾಮಾಂತರ ಮಕ್ಕಳಿಗೆ ಒಳ್ಳೆ ಪ್ರತಿಭೆ ಮತ್ತು ಒಳ್ಳೆ ಉತ್ತಮ ಭವಿಷ್ಯಕ್ಕಾಗಿ ಒಳ್ಳೆ ಶಾಲೆ ನಿರ್ಮಿಸಿರ್ತಾರೆ. ಶಾಲೆ ಬಗ್ಗೆ ಈಗ ಒಂದು ತಿಂಗಳಿಂದ ಏನೋ ಸ್ವಲ್ಪ ಅಪಪ್ರಚಾರ ಈ ವಾರದಲ್ಲಿ ಬಂದಿರೋದ್ರಿಂದ ಇವತ್ತೊಂದು ಪೋಷಕರ ಸಭೆಯನ್ನು ಮಾಡಿ ಇಲ್ಲಿ ಯಾವುದೇ ಥರ ಅಹಿತರ ಘಟನೆಗಳು ನಡೆದಿಲ್ಲ, ಅದೆಲ್ಲ ಸುಳ್ಳು ಅಪಪ್ರಚಾರ.
ನಡೆಯಲ್ಲ ಸರ್.
ಯಾರೂ ಪೋಷಕರು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬೇಡ. ಇಲ್ಲಿ ಗ್ರಾಮಾಂತರ ಪ್ರದೇಶದಲ್ಲಿರ್ತಕ್ಕಂಥ ನಮ್ಮ ಜನರು ಸಹ ಪೋಷಕರೇ ಆಗಿರುತ್ತೆ ಮತ್ತು ಗ್ರಾಮಾಂತರ ಪ್ರದೇಶದಲ್ಲಿ ಹಳ್ಳಿಗಳಲ್ಲಿ ಇರ್ತಕ್ಕಂಥ ಜನ ಈ ಶಾಲೆಗೆ ಸಂಬಂಧಪಟ್ಟಂಥ ಎಲ್ಲ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಈ ಜಿಲ್ಲೆಯಲ್ಲಿ ಅದಕ್ಕೂ ಕಿವಿ ಕೊಡಬಾರ್ದು ಅಂತ ನನ್ನೊಂದು ಮನವಿ. ಯಾಕಂದ್ರೆ ವಿದ್ಯಾಭ್ಯಾಸಕ್ಕೆ ಗುರುಗಳಿರ್ಲಿ, ಒಂದು ಮಾತು ಒಂದು ಮಗುನ ಬೈತಾರೆ, ಒಂದು ಮಗುನ ಒಂದು ಏಟು ಕೊಡಲೇಬೇಕು.
ಅದು ಇದು ಸರ್, ಅದು
ಯಾಕಂದ್ರೆ ಶಿಕ್ಷಣ ಕೊಡ್ಬೇಕಾದ್ರೆ ಒಂದು ಮಗುನ ದಂಡಿಸಲೇಬೇಕು.
ದಂಡಿಸ್ಲೇಬೇಕು ಸರ್. ಅದು
ಯಾಕಂದ್ರೆ ನಾಳೆ 4 ಜನದಲ್ಲಿ ಹೋಗ್ಬೇಕಂದ್ರೆ ಇವತ್ತು ಏಟ್ ತಿಂದಿದ್ರೇನೆ ನಾಳೆ 4 ಜನದಲ್ಲಿ ಹೋಗಿ ಧೈರ್ಯವಾಗಿ ನಿಂತ್ಕೊಂಡು ಮಾತಾಡಕ್ಕೆ.
ಬೇರೆ
ಶಿಕ್ಷಕರು ದಂಡಿಸ್ತಾರೆ ಅಂತ ಹೇಳ್ಬಿಟ್ಟು ಅದೊಂದು ದೊಡ್ಡದು ಇದು ಮಾಡಕ್ ಹೋಗ್ಬಾರ್ದು. ಶಿಕ್ಷಕರು ದಂಡಿಸ್ಲೇಬೇಕು ಮಕ್ಕಳನ್ನ. ಯಾಕಂದ್ರೆ ನಾವು ಅವ್ರ ಮೇಲೆ ಜವಾಬ್ದಾರಿ, ನಾವೆಲ್ಲೋ 20 ಕಿಲೋಮೀಟರ್ 30 ಕಿಲೋಮೀಟರ್ ದೂರದಲ್ಲಿ ನಾವಿರ್ತೀವಿ. ನಮ್ಮ ಜವಾಬ್ದಾರಿ ಪೂರ್ತಿ ಅವ್ರು ನಮ್ಮ ಮಗುವಿನ ಜವಾಬ್ದಾರಿ ಅವ್ರ ಕೈ ಕೊಟ್ಬಿಟ್ಟು ನಾವು ಹೋಗಿರೋದು.
ಯಾವಾಗ ನಾವು ಇಲ್ಲಿ ತಂದು ಬಿಟ್ಟಿರುವ ಅವ್ರ ಮಕ್ಕಳಾದ ಸರ್, ನಾವು ನಮ್ಮ ಮಕ್ಕಳಲ್ಲ ಅವರು.
ಅರ್ಥ ಆಯ್ತಾ? ಮಗುನ ದಂಡಿಸಿದಾರೆ ಅಂತ ನಾವು ಆ ಥರ ಇದು ಮಾಡೋಕ್ಕಾಗಲ್ಲ. ಈ ಶಾಲೆಯಲ್ಲಿ ಯಾವ ಥರ ಅಹಿತರ ಘಟನೆಗಳು ನಡೆದಿಲ್ಲ ನಮ್ಗೆ ಇದುವರೆಗೂ, ಇನ್ನು ಮುಂದೆನೂ ನಡೆಯಲ್ಲ ಅಂತ ಬಿಟ್ಟು ನಮ್ಗೊಂದು ನಂಬಿಕೆ.
ಅಂತ ಭಾವನೆಗಳು ಇಲ್ಲ, ಕಂಡು ಬಂದಿಲ್ಲ ಇಲ್ಲ ಸರ್.
ಮಕ್ಕಳಿಗೆ ಒಳ್ಳೆ ಭವಿಷ್ಯ ಇದೆ ವಿದ್ಯಾಭ್ಯಾಸಕ್ಕಾಗಿ ಇಲ್ಲಿ.
ಮಾಸ್ಟರ್ಗಳು ಇದರಲ್ಲಿದ್ದಾರೆ, ಒಳ್ಳೆ ತರನೇ ಇದ್ದಾರೆ, ಪ್ರಿನ್ಸಿಪಲ್ ಒಳ್ಳೆ ತರನೇ ಇದ್ದಾರೆ,
ಯಾಕಂದ್ರೆ ಸರ್ಕಾರ ಇಲ್ಲೆಲ್ಲ ಗ್ರಾಮಾಂತರ ಮಕ್ಕಳು ಬಂದಿರೋದ್ರಿಂದ ಒಳ್ಳೆ ಮಕ್ಳಿಗೆ ಭವಿಷ್ಯ ಇದೆ, ಒಳ್ಳೆ ಟೀಚಿಂಗ್ ಕೊಡ್ತಾ ಇದ್ದಾರೆ ಮಕ್ಕಳಿಗೆ. ಮೊನ್ನೆ ಹೋದ ವರ್ಷ SLC ಎಕ್ಸಾಮಲ್ಲಿ 92% ರಿಸಲ್ಟ್ ಬಂದಿದೆ.
ಒಳ್ಳೆ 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 ಮಾರ್ಕ್ಸ್ ತೆಗೆದಿದ್ದಾರೆ.
ಎಲ್ಲ ಮಕ್ಕಳು 100ಕ್ಕೆ 100 ತೆಗಿಯೋಕ್ಕಾಗಲ್ಲ, ಸದ್ಯಕ್ಕೆ ಒಂದು 92 ಮಾರ್ಕ್ಸ್ ತಗೊಂಡು ಒಳ್ಳೆ ಮಾರ್ಕ್ಸ್ ತಗೊಂಡಿದ್ದಾರೆ. ಹೈಯೆಸ್ಟ್ 577 ಏನೋ ಬಂದಿದೆ ಶಾಲೆಯಲ್ಲಿ. ಅದಕ್ಕೆ ಎಷ್ಟು ಪ್ರಯತ್ನ ಪಟ್ಟಿರ್ತಾರೆ ಒಂದು ಗ್ರಾಮಾಂತರ ಪ್ರದೇಶದಲ್ಲಿ ಕನ್ನಡ ಶಾಲೆಯಿಂದ ಬಂದು ಮಕ್ಕಳಿಗೆ 6ನೇ ಕ್ಲಾಸಿಂದ ಟೀಚಿಂಗ್ ಕೊಡೋದು ಇಂಗ್ಲೀಷ್ ಮೀಡಿಯಮಲ್ಲಿ, LKGಯಿಂದ ಇಲ್ಲ 6ನೇ ಕ್ಲಾಸ್. ಅದಕ್ಕೆ ಈ ಅಹಿತರ ಘಟನೆಗಳು ಇಲ್ಲ ಅಂತ ಹೇಳ್ಬಿಟ್ಟು ನನ್ನೊಂದು ಮನವಿ.
ಅಂತಮ್ಮ ಅಂತ ಹೇಳ್ಬಿಟ್ಟು ನನ್ನ ಮಕ್ಳು ಇಲ್ಲಿ ಇಬ್ಬರು ಮೊರಾರ್ಜಿ ದೇಸಾಯದಲ್ಲಿ ಓದ್ತಾ ಇದ್ದಾರೆ. ಇದು 8ನೇ ವರ್ಷ. ನನ್ನ ಮಗಳು ಫಸ್ಟು ಮೇಘ್ನ ಅಂತಿದ್ಲು, ಅವಳು 6ನೇ ಕ್ಲಾಸು ಫಸ್ಟು ಇದು ಓಪನ್ ಆದಾಗೆ ನನ್ನ ಮಗಳು ಸೇರಿಸಿರೋದು. ಆವಾಗಿಂದನೂ ನಾನು ಇಲ್ಲೇ ಬರ್ತಾ ಹೋಗ್ತಾ ಇದ್ದೀನಿ ಪೇರೆಂಟ್ಸ್ ಮೀಟಿಂಗ್ಗೆ. ನನ್ನ ಮಗಳು ಫಸ್ಟು ಮೇಘ್ನ, ಅವಳು ರ್ಯಾಂಕ್ ಸ್ಟೂಡೆಂಟ್ ಇಲ್ಲಿ. ಇವಾಗ ಮೊರಾರ್ಜಿ ಅಲ್ಲಿ ಪಾರ್ಶ್ಗನಹಳ್ಳಿಯಲ್ಲಿ ಓದ್ತಾ ಇದ್ದಾಳೆ, ಅಲ್ಲಿನೂ ರ್ಯಾಂಕ್ ಸ್ಟೂಡೆಂಟೆ. ಇದೇ ಸೇಮ್ ಅಲ್ಲಿ ಕೂಡ, ಬಟ್ ಇಲ್ಲಿರೋ ಇದು ಅಲ್ಲಿರಲ್ಲ. ಇದು ತುಂಬ ನಾನು 8 ವರ್ಷದಿಂದ ಇಲ್ಲಿ ಓಡಾಡ್ತಾ ಇರೋದಲ್ಲ, ಇಷ್ಟೊಂದು ಅನುಕೂಲ ಅಲ್ಲಿ ಸಿಗಂಗಿಲ್ಲ. ಮತ್ತು ಚಿಕ್ಕವಳು ಇವಾಗ 10th Malashree ಅಂತ ಹೇಳ್ಬಿಟ್ಟು ಅವಳು ಓದ್ತಾ ಇದ್ದಾಳೆ ಇಲ್ಲೇ. ಅದು 8 ವರ್ಷದಿಂದ ಏನು ಪ್ರಾಬ್ಲಮ್ ಕಾಣಿಸ್ತಾ ಇಲ್ಲ. ನಾನು ಬೆಂಗಳೂರಿಂದ ಬರ್ತಾ ಇದ್ದಿದ್ದು, ಇವಾಗ 3 ವರ್ಷದಿಂದನೇ ಊರಲ್ಲಿ ಸ್ಟೇ ಆಗಿರೋದು. ನಾನು ಬೆಂಗಳೂರಿಂದ ಆವಾಗಿಂದ ಬರ್ತಾ ಇದ್ರೆ ನಾನು ಇಲ್ಲೇ ಊಟ ಮಾಡಿ ಇಲ್ಲೇ ಉಳ್ಕೊಂಡು ಹೋಗ್ತಾ ಇದ್ದೆ. ನಮ್ಮೂರಲ್ಲಿ ನನ್ನ ಮನೆ ಏನೂ ಇರ್ತಾ ಇಲ್ಲ. ಒಳ್ಳೆ ಪ್ರಾಂಶುಪಾಲರಿದ್ದಾರೆ ಇಲ್ಲಿ, ಒಳ್ಳೆ ಶಿಕ್ಷಕರಿದ್ದಾರೆ. ತುಂಬ ನನ್ಗೆ ತುಂಬ ತುಂಬ ಇಲ್ಲಿಂದ ನನಗೇನು ಅಂಥದ್ದೇನು ಅನ್ನಿಸ್ತಾ ಇಲ್ಲ. ತುಂಬ ಚೆನ್ನಾಗಿದೆ ಇಲ್ಲಿ. ಬಟ್ ಇವಾಗ ಇವಾಗ ಸ್ವಲ್ಪ ಪ್ರಾಬ್ಲಮ್ಗಳು ಅಷ್ಟೇ ಹೊರತು ಅದು ಮಕ್ಕಳಿಂದಾನೆ, ಮಕ್ಕಳಿಂದ ಪೋಷಕರಿಂದಾನೆ ಇನ್ನೇನು. ಬಟ್ ಶಿಕ್ಷಕರಿಂದ ಯಾವುದು ಇಲ್ಲಿಂದ ಏನು ತೊಂದರೆಗಳೇ ಇಲ್ಲ. ಅಂತೂ ನಾವು 8 ವರ್ಷದಿಂದ ಇದೀವಿ ಇಲ್ಲಿ. 8 ವರ್ಷದಿಂದನೂ ನಮಗೇನು ಆ ಥರ ತೊಂದರೆ ಏನು ಕಾಣಿಸ್ತಾ ಇಲ್ಲ.
ಮಕ್ಕಳನ್ನ ಯಾವ ಥರ ನಡ್ಸ್
ಬಟ್ ವೆರಿ ಗುಡ್, ಅದರಲ್ಲಿ ಎರಡನೇ ಮಾತಿಲ್ಲ. ಮಕ್ಕಳನ್ನು ಇಲ್ಲಿ ಶಿಕ್ಷಕರೇ ಆಗಲಿ, ಬಟ್ ಅಡುಗೆ ಅವರಾಗಲಿ, ಸೆಕ್ಯೂರಿಟಿ ಆಗಲಿ, ಯಾರಾದರೂ ಆಗಲಿ, ಇಲ್ಲಿ ಮಕ್ಕಳಿಗೆ ಅಷ್ಟೇ ರೆಸ್ಪೆಕ್ಟು ಕೊಡ್ತಾರೆ, ಗೌರವನೂ ಕೊಡ್ತಾರೆ. ಬಂದವ್ರಿಗೂ ಅಷ್ಟೇ ಗೌರವನೂ ಕೊಡ್ತಾರೆ. ಆ ಥರ ಈ ಥರ ಬಿಹೇವ್ ಏನೂ ಇಲ್ಲ. ಮಾಸ್ಟರ್ ಅವರು ಯಾರಾದರೂ ಏನು ಆ ಥರ ಪ್ರಾಬ್ಲಮ್ ಏನಿಲ್ಲ.
ಅಂತ ನಂದು ಮುದ್ವಾಡಿ ಹತ್ರ ಸೋಮಸಂದ್ರ. ಇಲ್ಲಿ ಚಿಗರಾಪುರ ಹತ್ರ ಮೊರಾರ್ಜಿ ದೇಸಾಯಿ ಶಾಲೆ ಚೆನ್ನಾಗಿದೆ ಅಂತ ಹೇಳಿದ್ರು. ಆಗಲಿ ಅಂತ ಒಂದ್ಸಲ ಬಂದು ನಾನು ನೋಡಿಕೊಂಡು ಇಲ್ಲಿ ಎಲ್ಲನೂ ಹೋದೆ, ಚೆನ್ನಾಗಿತ್ತು. ಆದರೂ ನನ್ನ ಮಗನ ತಗೊಂಬಂದು ಇಲ್ಲಿ ಚೆನ್ನಾಗಿದೆ ಹಾಸ್ಟೆಲ್ಲು, ಒಳ್ಳೆ ಎಜುಕೇಷನ್ ಕೊಡ್ತಾರೆ ಅಂದಿದ್ದಕ್ಕೆ ನಾನು ಲಾಂಗ್ ಆದರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ತಂದು ನನ್ನ ಮಗನನ್ನು ಇಲ್ಲಿ ಜಾಯಿನ್ ಮಾಡಿಸಿದ್ದೀನಿ. ಆದರೂ ಇಲ್ಲಿ ಒಳ್ಳೆ ಎಜುಕೇಷನ್ ಕೊಡ್ತಾರೆ. ಟೀಚರ್ಸು ಅಷ್ಟೇ, ಇದು ಪ್ರಿನ್ಸಿಪಲ್ಸ್ ಮೇಡಮ್ ಅವರು ಅಷ್ಟೇ, ಎಲ್ಲರೂ ಅಷ್ಟೇ, ಪ್ರತಿಯೊಬ್ಬರು ಅಷ್ಟೇ. ಅವರು ನಮ್ಮ ಮಕ್ಕಳನ್ನು ಅವ್ರ ಮಕ್ಕಳ ಥರ ನೋಡಿಕೊಂಡು ಅವ್ರಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಟ್ಟಿದ್ದಾರೆ. ಆದರೆ ಇಲ್ಲಿ ಯಾವುದೇ ರೀತಿಯ ಏನು ಅಂತ ಇದು ಕೆಟ್ಟದಾಗಿ ಏನು ಅಂತ ಇದೇನು ನಡೆದಿಲ್ಲ, ಎಲ್ಲ ಒಳ್ಳೆ ರೀತಿಯಾಗಿದೆ. ಅವ್ರ ಕಿಟ್ಟು, ಸೋಪು ಪ್ರತಿಯೊಂದು ಅವ್ರಿಗೆ ಏನೇನು ಸೇರುತ್ತೋ ಪ್ರತಿಯೊಂದನ್ನು ಅವ್ರು ಕೊಡ್ತಾ ಇದ್ದಾರೆ. ಅದೇ ನಾವು ಪ್ರೈವೇಟಲ್ಲಿ ಸೇರಿಸ್ಬಿಟ್ಟು ಓದಿಸ್ಬೇಕಾಗಿದ್ದಿದ್ರೆ ಲಕ್ಷಗಳು ಕಟ್ಟಬೇಕಿತ್ತು. ಆದರೂ ಯಾವುದು ಏನು ಆದರೆ ಇಲ್ಲಿ ಮಾತ್ರ ಆ ಥರ ಏನಿಲ್ಲ. ಪ್ರತಿಯೊಂದು ಸೌಕರ್ಯನೂ ಅವ್ರಿಗೆ ಸಿಗುತ್ತೆ. ಮನೆಗೆ ಕಳಿಸ್ಬೇಕಾದ್ರೆ ಅವ್ರ ಪೇರೆಂಟ್ಸ್ನ ಕರೆಸಿ ಕಳಿಸ್ತಾರೆ. ಮತ್ತೆ ಒಬ್ಬೊಬ್ರನ್ನೇ ಅವ್ರನ್ನ ಇವ್ರನ್ನ ಎಲ್ಲಂದ್ರೂ ಅಲ್ಲಿ ಬಿಡಲ್ಲ. ಅವ್ರ ತಂದೆ ತಾಯಿನ ಕರೆಸಿ ಅವ್ರ ಜೊತೆ ಕಳಿಸ್ಕೊಡ್ತಾರೆ. ಇಲ್ಲಾಂದ್ರೆ ಅವ್ರು ಬರೋವರೆಗೂ ವೆಯ್ಟ್ ಮಾಡ್ತಾರೆ, ಮತ್ತೆ ಇಲ್ಲಾಂದ್ರೆ ಕಳ್ಸೋದೇ ಇಲ್ಲ ಮಕ್ಕಳನ್ನ. ಆದ್ರೂ ಇಲ್ಲಿ ಹಾಸ್ಟೆಲ್ ಹತ್ರ ಆ ಥರದ್ದು ಎಂಥ ಕೆಟ್ಟು ಇದು ಏನು ನಡೆದಿಲ್ಲ. ಒಳ್ಳೆ ಹಾಸ್ಟೆಲ್ಲು. ನಾನು ಇಲ್ಲಿ SDMC ಅಧ್ಯಕ್ಷಳಾಗಿದ್ದೀನಿ ಇದೇ ಹಾಸ್ಟೆಲಲ್ಲಿ. ಆದರೆ ಆ ಥರ ಇದ್ದಿದ್ರೆ ನಾನು ಹೇಳ್ತಿರ್ಲಿಲ್ವಾ? ಆ ಥರ ಏನು ಇಲ್ಲ, ಒಳ್ಳೆ ಫಸ್ಟ್ ಕ್ಲಾಸ್ ಆಗಿದೆ ಹಾಸ್ಟೆಲ್ಲು. ನನ್ನ ಮಗನೂ ಇಲ್ಲೇ ಓದ್ತಾ ಇದ್ದಾನೆ, ಒಳ್ಳೆ ಎಜುಕೇಶನ್ ಕೊಡ್ತಾ ಇದ್ದಾರೆ, ಒಳ್ಳೆ ಮಾರ್ಕ್ಸ್ ತಗೊಂತಾ ಇದ್ದಾನೆ. ಇದಕ್ಕಿಂತ ಇನ್ನೇನು ಬೇಕು?
ಹೇಳಿ ಇದೇ ವರ್ಷ ಫಸ್ಟ್ ಟರ್ಮ್ ನಾವು ಸೇರಿಸಿರೋದು. ಹಂಗಾಗಿ ಅವರು ಇದುವರೆಗೂ ನಾವು ನಮ್ಗೆ ಯಾವುದೇ ಥರ ಫಸ್ಟ್ ಟೈಮ್ ಬಂದಾಗಲೇ ನಾವು 2-3 ವಾರದಲ್ಲಿ ಕೇಳಿದ್ರೆ ಎಲ್ಲ ಅನುಕೂಲ ಚೆನ್ನಾಗೈತೆ ಅಂತ. ಆದರೂ ಅವರು ಹುಡುಗ ಬಂದು ನಮಗೆಲ್ಲ ಸರ್ ಚೆನ್ನಾಗಿದೆ ಅಂತ ಮನೆ ಕಡೆ ಬರೋದಕ್ಕೆ ಅವನು ಇವಾಗಲೇ ಒಂದು ತಿಂಗಳದಲ್ಲೇ ಇಷ್ಟಪಡ್ತಾ ಇಲ್ಲ. ಇದು ನಮ್ಗೆ ಇಲ್ಲೇ ಅನುಕೂಲ ಇದೆ, ಫ್ರೆಂಡ್ಸ್ ಜೊತೆ ಚೆನ್ನಾಗಿರ್ತೀರಿ, ಅನುಕೂಲ ಮಾಸ್ಟರ್ಗಳೆಲ್ಲ ನೋಡ್ಕೊಳ್ತಾರಂತ. ಹಂಗಾಗಿ ಇವಾಗ ಫಂಕ್ಷನ್ನಲ್ಲಿ ಇವತ್ತು ತಿಳ್ಕೊಂಡಂಗೆ ಎಲ್ಲ ಮಕ್ಳಿಗೂ ಅನುಕೂಲವಾಗಿ ನೋಡ್ಕೊಳ್ತಾ ಅವ್ರೆ, ಎಲ್ಲ ಗೊತ್ತಾಗಿದೆ.
ನಮ್ಮ ಹುಡುಗ 9th standard ಓದ್ತಾ ಇದ್ದಾನೆ. ಎಲ್ಲ ಸೌಕರ್ಯ, ಟೀಚರ್ಸ್ ಎಲ್ಲ ಚೆನ್ನಾಗಿ ಎಜುಕೇಶನ್ ಕೊಡ್ತಾ ಇದ್ದಾರೆ. ಊಟ ವಸತಿ ಎಲ್ಲ ಇದೆ, ಚೆನ್ನಾಗಿ ಸೌಕರ್ಯ.
ಅದೇ ಸರ್, ಅದೇ ಸರ್ಕಾರ ಸೌಲಭ್ಯ ಕಮ್ಮಿ.